Back to Saga Stories Uber service.
With Chandana.
Uber OTP ಹೇಳಿ ಮೇಡಮ್.
Sir, 2300.
ಇಳ್ಕೊಳ್ಳಿ ಇಳ್ಕೊಳ್ಳಿ, ಎಲ್ಲ ಕೆಳಗಡೆ ಇಳ್ಕೊಳ್ಳಿ. <laughs> ರಾಂಗ್. ಬೆಂ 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 Ramachari.
Ramachari. ಇದು ಯಾವ ಥರ ಇರುತ್ತೆ, 2 ನಿಮಿಷದಲ್ಲಿ ಖಾಲಿಯಾಗಿರುತ್ತೆ.
Yes, corn, cucumber, tomato, mushroom, same same but different.
mushroom.
No money no honey. ಇಷ್ಟು ನೋಡಿದ್ರೆ ನಮಗೆ ಯಾವ ಕಲರ್ ಯಾವ ಕಡೆ ಸ್ಯಾರಿ ಇಷ್ಟ ಆಯ್ತು ಮನೆಗೆ?
ನನಗೆ ಮೈಸೂರು ಸಿಲ್ಕ್ ಸ್ಯಾರಿ ಇಷ್ಟ. ಗಿಡ ಮೊಗ್ಗಾಗಿ ಹೂವಾಗಿದೆ.
ಗಿಡ ಆಗಿ ಗಿಡ ಒಂದು ಫುಲ್ ಚಾಂಪಿಯನ್ ಶೆಡ್ಡಿ ಹಾಕೊಂಡ್ಬಿಟ್ಟ. ನಾನು ಆಲ್ರೆಡಿ ಆಡ್ತಿದ್ದಾಳೆ, ನಾನು ಆಡ್ತಾಯಿದ್ದೀನಿ. ಜಿಮ್ಮಲ್ಲಂತೂ ಬೆವರೊಳಗೆ ಇವಳು ಒಂಥರ ಶೀತ ಪ್ರಾಣಿ. ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಆಡದೆ ಅಂತ. Hi guys, welcome back to Saga Stories.
Welcome back to Saga Stories
Welcome back to Saga Stories.
with Chandana.
Uber service ಕೊಡ್ತಾ ಇದೀವಿ ನಾವು ಇವತ್ತು. ನಮ್ಮ ಇಲ್ಲೊಬ್ರು ರೆಡಿಯಾಗಿದ್ದಾರೆ ನೋಡಿ. ಸೀರಿಯಲ್ ಆಗ ಒಂದು ಶೂಟಿಂಗ್ ಇದೆ ಅಂತ ಇವ್ರಿಗೆ ಸೀರಿಯಲ್ಗೆ ಕರ್ಕೊಂಡು ಹೋಗ್ತಾ ಇದೀವಿ.
Sir, OTP ಎಲ್ಲ
OTP ಹೇಳಿ ಮೇಡಮ್.
ಸರ್, 2300.
ಇಳ್ಕೊಳ್ಳಿ ಇಳ್ಕೊಳ್ಳಿ, ಎಲ್ಲ ಕೆಳಗಡೆ ಇಳ್ಕೊಳ್ಳಿ. <laughs> Wrong OTP. ಅಯ್ಯೋ ಗೈಸ್, ನಿನ್ನೆ ಹೋಗಿದ್ ರಿಸೆಪ್ಷನ್ಗೆ, ಇವತ್ತು ಮದುವೆಗೆ ಹೋಗ್ತಾವಳೆ.
ನೋಡಿ ನಂದು
ಮದುವೆಗೆ ನೀವು ಹೋಗಿ ಆಟ ಮಾಡ್ಕೊಂಡೋದ್ರೆ ನಮ್ಮ ಇಬ್ಬರನ್ನೂ ಏಳ್ಸಿ, ಇನ್ನೂ ನಾವು ಹಲ್ಲು ಉಜ್ಜಿಲ್ಲ, ಮುಖಾನೂ ತೊಳೆದಿಲ್ಲ.
ಅಲ್ಲ, ಇವರು ಬರೀ ನಮ್ಮ ಬಾಬಾ ಮಾಡ್ತಿರೋದು ಊಬರ್ ಸರ್ವಿಸ್ ಅಷ್ಟೇ. ನಮ್ಮ ಅಕ್ಕ ನನ್ನ complete
Saree draping service, hair style service, makeup service.
make ಓವರ್ನ ಅವಳದು ಕೊಡುಗೆ ಜಾಸ್ತಿ ಇದೆ ಅದರಲ್ಲಿ.
Yes yes yes. ಬೆಳಗ್ಗೆಯಿಂದ ಮಾಡ್ತಾನೇ ಇದ್ರು. 8 ಗಂಟೆಯಿಂದ ಅವಳು ಅದೆತ್ಕೊಳ್ಳೋದು ಇದೆತ್ಕೊಳ್ಳಿ, ಅದೆಲ್ಲಿದೆ ಇದೆಲ್ಲಿದೆ ಅಂತ ನನ್ನ ನಿದ್ದೆ ಎಲ್ಲ ಎಚ್ಚರ ಆಗೋಯ್ತು.
ಗೈಸ್, ಯಾರು ಗೈಸ್ 8:30ಕ್ಕೂ ಮಲಗಿರ್ತಾರೆ? 8:30 ಆದ್ರೂ
ರಾತ್ರಿ ಮಲಗಿದ್ದು 1 ಗಂಟೆ. ಅಕ್ಕ ಮನೆಗೆ ಬಂದಿದ್ದು ಎಷ್ಟು ಗಂಟೆಗೆ? ಡೋರ್ ತೆಗ್ದಿದ್ದು ನಾನೇ.
ನಾನು 1 ಗಂಟೆಗೆ ಮಲ್ಕೊಂಡು 7:30ಗೆ ಎದ್ದಿಲ್ವಾ?
ನೀನು ಫ್ರೆಂಡ್ ಮತ್ತೆ ಫುಲ್ ಎಫರ್ಟ್ ಹಾಕ್ಬೇಕಮ್ಮ ಇವತ್ತು. ನೀನು ಬಸ್ಸಲ್ಲಿ ಹೋಯ್ತಾ ಮಲ್ಕತ್ತಿಲ್ಲ ಕೊಯಂಬತ್ತೂರ್ಗೆ ಅಲ್ಲ, ಜಾಲಿಯಾಗಿ.
ನಿದ್ದೆ ಬರಲ್ಲ.
ಸೆಪ್ಟೆಂಬರಿಂಗ್ ಹಾಕಿದಾಳೆ. ಸೆಪ್ಟೆಂಬರಿಂಗ್ ತೋರ್ಸ ನಿಂದು ಹತ್ರ ಬಾ.
ಏ, ನಾನು ಸೆಪ್ಟೆಂಬರ್ ಹುಷಾರು, ಒಂದು ದಿನ ಹಾಕಿಲ್ಲ.
ಹ್ಞೂ, ಗಗನ ಇನ್ನು ಗಗನನೇ ಲಾಂಚ್ ಮಾಡಿಲ್ಲ ಸೆಪ್ಟೆಂಬರಿಂಗ್, ಆಗಲೇ ಚಂದನ ಲಾಂಚ್ ಮಾಡ್ಬಿಟ್ಟಿದ್ದಾಳೆ.
ಅದು ಅದ್ರ ಹೆಸರು, ಅದಕ್ಕೆ ಹೆಸರು ಬರ್ತಿತ್ತು ಅನ್ಸುತ್ತೆ. ನನ್ನ ಮೂಗಿಗೆ ಫಸ್ಟ್ ಹೋಗ್ಬೇಕು.
ಎಸ್ ಎಸ್ ಎಸ್.
ಪಾಪ ನೈರಕ್ಕ ಕೇಳಿ ಕೇಳಿ ಹಾಕೊಳ್ಳೇ ಇಲ್ಲ ಅವಳು.
ನೆಗಡಿ ಏನಾಗಿಲ್ಲ ತಾನೇ ನಿನಗೆ?
ಇಲ್ಲ ಇಲ್ಲ, ಏನಾಗಿಲ್ಲ.
ಆಮೇಲೆ ಕಲರ್
ಇನ್ನೂ ತಿಂಡಿನೂ ಮಾಡಿಲ್ಲ, ಏನು ಮಾಡಿಲ್ಲ. ಸುಮಾರಾಗಿ ಡ್ರೆಸ್ಸಾರು ಆಗಿದ್ರೆ ಅಲ್ಲೇ ಚೌಟ್ರಲ್ಲೇ ತಿಂಡಿ ಮಾಡೋದಾಯ್ತು ಅಂತ ಅನ್ಕೊಂಡ್ವಿ. ಬಟ್ ನಾವು ಬ್ರಷ್ ಕೂಡ ಮಾಡಿಲ್ಲ ಗೈಸ್. ಮನೆಗೆ ಹೋಗಿ ಏನೋ ತಿಂಡಿ ನೋಡ್ಕೋಬೇಕೇನು ಅಂತ. ಟೈಮ್ ಇವಾಗ 10 ಗಂಟೆ 20 ನಿಮಿಷ. ಗಂಡು ಹೆಣ್ಣು ತಾಳಿ ಕಟ್ಟಿರ್ಬೋದಾ ಏನೋ, ಅದು ನಮ್ಗೆ ಗೊತ್ತಿಲ್ಲ.
ಕಟ್ಟಿರ್ತಾರೆ ಗೈಸ್.
ಹಾಂ, ಚಂದು ಇಷ್ಟು ಲೇಟಾಗಿ ಹೋಗ್ತಾ ಇದ್ದಾಳೆ. ರೆಡಿ ಆಗಿ 3 ಅವರ್ ತಗೊಂಡವಳೆ.
ಏ ಇಲ್ಲಪ್ಪ, ಸೀರೆ ಅದೇ ನಂಗೆ ಸೀರೆ ಡ್ರೇಪ್ ಮಾಡ್ಕೊಳಕ್ ಕಷ್ಟ, ಅದಕ್ಕೆ ಸ್ವಲ್ಪ ಕಷ್ಟ ಆಯಿತು, ಲೇಟ್ ಆಯ್ತು.
2 ಅವರ್ ಅಂತೂ ಆಗೈತಿ. ಗೈಸ್, ಮತ್ತೆ ಏನು ಸಮಾಚಾರ? ಯಾರೆಲ್ಲ Subscribe ಮಾಡಿಲ್ಲ ಪ್ಲೀಸ್ Subscribe ಮಾಡಿ Saga Stories. ಆ್ಯಂಡ್ ಫೇಸ್ಬುಕ್ಕಲ್ಲಿ ಯಾರು ನೋಡ್ತೀರಾ ದಯವಿಟ್ಟು ಫಾಲೋ ಬಟನ್ ಕ್ಲಿಕ್ ಮಾಡಿ, ಫಾಲೋ ಮಾಡಿ. ಇದೇ ರೀತಿ ಡೈಲಿ ಎಂಟರ್ಟೈನ್ಮೆಂಟ್ ಬ್ಲಾಗ್ಸ್ ಮಾಡ್ತೀವಿ. ಆ್ಯಂಡ್ ಚಂದುನ ಇವತ್ತು ಕೊಯಂಬತ್ತೂರಿಗೆ ಪಾರ್ಸಲ್ ಮಾಡ್ತೀವಿ. ಕೊರಿಯರ್ ಸರ್ವಿಸ್ ಬುಕ್ ಆಗಿದೆ.
ಅದೇ ನಿಮ್ಗೆ ಯಾವ್ದಾರ ಕಂಟೆಂಟ್ ಸ್ಪೆಸಿಫಿಕಲಿ ಬೇಕು ಅಂದ್ರೆ ಅದನ್ನು ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ. ಚಂದು ಕೊಯಂಬತ್ತೂರಿಂದ ಬಂದ ತಕ್ಷಣ ಚಂದು ಹತ್ರ ಮಾಡಿಸ್ತೀವಿ.
ಹಾ, ಮಾಡೋಣ ಮಾಡೋಣ.
ಮೋನಿಕಾ ಡ್ಯಾನ್ಸ್ ಬೇಕಾ ಕೇಳಿ ಮಾಡಿಸ್ತೀನಿ.
ಡ್ಯಾನ್ಸ್ ಅನ್ನೋದು ಬಿಟ್ಟು ಏನಾದ್ರೂ ಮಾಡ್ತೀನಿ ನಾನು.
ಜನಕ್ಕೆ ಎಂಟರ್ಟೈನ್ಮೆಂಟ್ ಇರೋದೇ ಸ್ವಲ್ಪ ಡ್ಯಾನ್ಸ್ ಮಾಡಿದ್ರೆ ಎಂಟರ್ಟೈನ್ಮೆಂಟ್ ಅಂತ ಅಂತಾರೆ. ನಮ್ಮ ಮೈಕ್ಳು ಡ್ಯಾನ್ಸೇ ಮಾಡಲ್ಲ.
ನಮ್ ಬ್ಲಡ್ ಲೈನ್ ಅಲ್ಲಿ ಡ್ಯಾನ್ಸು, ಕಲೆ, ಕೃತಿ ಅನ್ನೋದು ಬಂದಿಲ್ಲ.
ಅಲ್ಲೇ ಲಾಸ್ಟ್ ಜನ್ರೇಷನ್ಗೆ ಹೋಗ್ಬಿಟ್ಟೈತೆ ಅದು.
ನಾನೇನ್ ಮಾಡ್ಲಿ?
ಮತ್ತೆ ಇನ್ನೂ ಹೊಟ್ಟೆ ಹಸ್ತಿತ್ತಮ್ಮ?
ಇಲ್ಲ, ಹೊಟ್ಟೆ ಹಸಿತಾ ಇಲ್ಲ.
ಎಲ್ಲರೂ ಹೋಗೋಣ TKS Iyengar.
ಹೊಟ್ಟೆ ಇದೆಯಾ ನಿಮ್ಗೆ? ಡಯಟ್ ಅಲ್ವಾ ನೀವು?
ಹೊಟ್ಟೆ ಹಸಿತೈತೆ, ಯಾರಿಗೂ ಹೇಳ್ಕೊತಾ ಇಲ್ಲ.
ನಂಗೆ ಹೊಟ್ಟೆ ಹಸಿಲ್ಲ ಕೈ, ಸಚಿನ್ಗೆ ಯಪ್ಪ.
ಏ, ನನಗೆ ಅಷ್ಟೇ ಹೊಟ್ಟೆ ಹಸಿತಲ್ಲ, ಅಭ್ಯಾಸ ಆಗ್ಬಿಟ್ಟಿದೆ. ನಾವು ತಿಂಡಿ ಮಾಡೋದೇ 11 o'clock usually.
11:30 ಆಗಿರುತ್ತೆ, ಸೊ ಅಭ್ಯಾಸ.
ಅಭ್ಯಾಸ ಆಗಿದೆ. ಬೇಗ ಇದ್ರೆ ಕಷ್ಟ, ಬೇಗ ಇದ್ರೆ ಸ್ವಲ್ಪ ಹೊಟ್ಟೆ ಹಸಿಯುತ್ತೆ.
ಹೋಗಿ ಒಂದು ಮೊಟ್ಟ ಓಟ್ಸ್.
ಮೊಟ್ಟ ಅಲ್ಲ, ಅಂಡ.
ಮೊಟ್ಟೆ ತಿನ್ನಬೇಕು, ಓಟ್ಸ್ ತಿನ್ನಬೇಕು. That is the ಇವತ್ತಿನ ಕಾರ್ಯಕ್ರಮ. ಸಂಡೇ ಇವತ್ತು ಗೈಸ್. ಸಂಡೇ ಫಂಡೇ ಆಗಿರುತ್ತಾ ಇಲ್ಲ ಲೋಡೆ ಆಗಿರುತ್ತಾ ಏನೂ ಗೊತ್ತಿಲ್ಲ.
ಅಲ್ಲ ನೋಡಿ ಗೈಸ್, ತಂಗಿ ಬಂದಾಳೆ, ಚಿಕನ್ ಗಿಕನ್ ಮಾಡ್ಬಿಡು, ಸ್ವಲ್ಪ ಅಡ್ಗೆ ಗಿಡ್ಗೆ ಮಾಡಾಕಣ ಅನ್ನೋದಿಲ್ಲ, ಬರೀ ಡಯಟು.
ಓ, ತಾವು ಮದುವೆಗೆ ಹೋಗಿ ಸರಿಯಾಗಿ ಬ್ಯಾಟಿಂಗ್ ಮಾಡ್ತೀರಾ?
ನಾನೇನಾರು ಇವ್ರ ಮನೇಲಿ ಇದ್ದಿದ್ದಿದ್ರೆ 100% ನಂಗೂ ಓಡಿಸ್ಕೊಟ್ಟಿರೋರು, ತಿನ್ನು ಒಳ್ಳೇದು ಅಂತ.
ನಿಜ ನಿಜ ನಿಜ. ಪಾಪ ಹಂಗೆಲ್ಲ ಹೇಳ್ತಿಲ್ಲ ನೀವು ನಿನ್ಗೇನು ಇಷ್ಟ ಅದು ಮಾಡು, ನಾವು ಒಂಚೂರು ತಿಂತೀವಿ ಅಂತ ಹೇಳ್ತಾ ಇದ್ವಿ.
ಇಲ್ಲ ಇಲ್ಲ, ಅವಳಿಗೆ ತಿಂಡಿ ಮಾಡಕ್ ಹೇಳಿರ್ತಿದ್ವಿ.
ಬಟ್ ಅಂದರೂ ಕೊಯಂಬತ್ತೂರಲ್ಲಿ ಇಲ್ಲ ಏನು ನಮ್ಮನ್ನೂ ಕರ್ಕೋಗಿ ನಾವು ಒಂಚೂರು ಸಣ್ಣ ಐತಿ.
ಬನ್ನಿ, ನಿಜ ಬನ್ನಿ, ನಿಜ ಸಣ್ಣ.
ಫುಲ್ ಸಣ್ಣ ಆಗ್ಬಿಟ್ಟಿದ್ದಾಳೆ ಯಪ್ಪ.
ಬೇಡ ಕಣವ.
ನಾನು ಹೋಗಿ ಬರ್ಲಮ್ಮ 2 ವಾರ?
Saga Stories ಕಡೆಯಿಂದ FM play ಮಾಡ್ತಾ ಇದೀವಿ. ಜಸ್ಟ್ 10 ಸೆಕೆಂಡ್ಸ್ ಮಾತ್ರ ಕೇಳಿಸ್ಕೊಡಿ. ಟನ್ ಟನ್ ಟಡ ಟನ್ ಟಡ ಟನ್ ಟಡ ಟನ್ ಟಡ ಬಿಂ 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 ರಾಮಚಾರಿ.
ರಾಮಚಾರಿ
ಇಂಗ್ಲಿಷ್ ಮೀಡಿಯಂಗೆ ಸೇರ್ಸಲ್ಲ.
ಬಂಧನ.
ಬಂಧನ ಬಂಧನ ಸುಂಗೆಷ್ಟು ಬಂಧನ, ಬೇಬಿ ಶುಗರ್ ಬಂದರು ಸ್ವೀಟ್ ಆಗಿ ಬಾಳೋಣ. ಬಂತು ಬಂತು ಗೈಸ್, ಚೌಟ್ರಿ ಬಂತು. ಇದೇ ಮದುವೆ ರಾತ್ರಿ ನಾವು ಬಂದಿದ್ದು. ಇವಾಗ ದಾರ ಮುಹೂರ್ತ ನಡೀತಾ ಇದೆ. ಮುಗ್ದೋಗಿದೆಯಾ ನಡೀತಾ ಇದೆ ಗೊತ್ತಿಲ್ಲ. ಹಾಂ, ಹಿಡ್ಕೊಳ್ಳಿ ಮೇಡಮ್ ರೇ. 500 ರೂಪಾಯಿ, 500 ರೂಪಾಯಿ. ಫೋನ್ಪೇ ಫೋನ್ಪೇ.
ಬಾಯ್, ಮನೆಗೆ ಬಂದು ಕೊಡ್ತೀನಿ.
ಸರಿ ಕಣಪ್ಪ.
ಹುಷಾರು, ಬಾಯ್.
ಬಾಯ್ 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 ಬಾಯ್. ಚಲೋ, ಯಾರೋ ಸಿಕ್ಬಿಟ್ರು. ಚಲೋ ಚಲೋ ಚಲೋ, ಬ್ರೇಕ್ಫಾಸ್ಟ್ ಮಾಡಬೇಕು. ನಮ್ಮ ಚಿಕ್ಕಮ್ಮವರೆಲ್ಲ ಇನ್ನೂ ಇಲ್ಲೇ ಮದುವೆಲಿದ್ದಾರೆ ಗೈಸ್. ಅವ್ರ ಕಡೆ ಸಂಬಂಧ ಅಲ್ವ, ಸೊ ಅವರು ದಾರ ಮುಹೂರ್ತಗೂ ಇದ್ದಾರೆ. ನಾವು ರಿಸೆಪ್ಷನ್ ಅಷ್ಟೇ ಅಟೆಂಡ್ ಮಾಡಿದ್ದು. ಆ್ಯಂಡ್ ಇವಾಗ ನಾವು ಹೋಗಿ ಏನು ಮುಖ ತೊಳೆದು ತಿಂಡಿ ಮಾಡಬೇಕು ಅಷ್ಟೇ ಸಮಾಚಾರ.
ಮುಖ ತೊಳೆದು ತಿಂಡಿ ಮಾಡ್ಬೇಕು.
ಆಮೇಲೆ ಬಾಕಿ ಕೆಲಸಗಳು ನೋಡಬೇಕು. And guys, Sunday is becoming a fun day. Yes, ಹೊರಗಡೆ ಹೋಗ್ತಾ ಇದ್ದೀವಿ ಊಟಕ್ಕೆ.
ನಾವು ಹೊರಗೆ ಹೋಗ್ತಾ ಇದ್ದೀವಿ. ಅದೇನು ಹೊಸ ವಿಚಾರ ಅಲ್ಲ ನಿಮಗೆ.
<laughs> ನಿಮಗೆ ಆ್ಯಕ್ಚುಲಿ ನಾವು ಊಟಕ್ಕೆ ಅಂತ ಹೊರಗಡೆ ಹೋಗಿ ತುಂಬ ದಿನ ಆಯಿತು. ಆ್ಯಂಡ್ ಈ ಜಾಗಕ್ಕೆ ನಾವು ಮದುವೆಗೆ ಮುಂಚೆ ತುಂಬ ಹೋಗ್ತಾಯಿದ್ವಿ ಗೈಸ್
ಎಷ್ಟು ಸತಿ ಹೇಳಿದ್ರು ಕರ್ಕೊಂಡು ಹೋಗಿಲ್ಲ ಗೈಸ್. ಮದ್ವೆಗೆ ಮುಂಚೆ ಲಾಸ್ಟ್ ಹೋಗಿದ್ದು, ಮದ್ವೆಗೆ ಇನ್ನೊಂದು 4-5 ದಿನ ಇದೆ ಅನ್ನೋ ಹಂಗೆ.
ಅಂತ ಹೋಗಿದ್ದು. ಆಲ್ಮೋಸ್ಟ್ ಇಯರ್ ಆಗ್ತಾದೆ ಆ ಪ್ಲೇಸ್ ಮತ್ತೆ ಹೋಗೋಕ್ಕೆ ಆಗಿಲ್ಲ, ಯಾಕೋ ಏನೋ ಗೊತ್ತಿಲ್ಲ.
ನನ್ನ ಫೇವ್ರೆಟ್ ಸ್ಪಾಟ್ ಅದು.
ಇಬ್ರಿಗೂ ಮುಂಚೆ ತುಂಬ ಹೋಗ್ತಾಯಿದ್ವಿ, ಇವಾಗ ಹೋಗೋಕ್ಕಾಗಿಲ್ಲ. ಮದುವೆ ಮುಂಚೆ, ಮದುವೆ ಆದಮೇಲೆ ನಮಗೆ ಟೈಮೇ ಆಗಿಲ್ಲ. ನಾವು ಇಲ್ಲೇ ಮದುವೆಲಿ ತಗಲಾಕೊಂಬಿಟ್ಟಿದ್ದೀವಿ.
So ಇವತ್ತು ಫ್ರೀ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ, ಏನು ನಮಗೆ ಯಾಕೆ ಇಷ್ಟ ಅಂತೆಲ್ಲ ತೋರಿಸ್ತೀವಿ. ಸೊ ಬನ್ನಿ ನಮ್ಮ ಜೊತೆ. ನಾವೀಗ ಗೋಕುಲಂ ಹತ್ರ ಇದ್ದೀವಿ. ಗೋಕುಲಂ ಮೈನ್ ಜಂಕ್ಷನ್ ಇದು. ಆ್ಯಂಡ್ ನಮ್ಮ ಫೇವ್ರೇಟ್ ಸ್ಪಾಟ್ ಯಾವ್ದು ಗೊತ್ತಾ?
ಇದು ತುಂಬ ಚಿಕ್ಕ ಸ್ಪಾಟು, ಅದು ಸಕ್ಕದಾಗಿರುತ್ತೆ. ಇದು ಬಂದು Green Days Salads and More ಅಂತ.
Green Days Salads and More ಅಂತ. It's not a paid promotion guys, seriously.
ಪೇಡಲ್ಲಪ್ಪ, ಯಾರು ದುಡ್ಡು ಕೊಡ್ತಾ ಇಲ್ಲ ನಮಗೆ, ನಾವು ದುಡ್ಡು ಕೊಟ್ಟು ತಿನ್ನಕ್ಕೆ ಬಂದಿದ್ದೀವಿ.
ನಮ್ಗೆ ಇಷ್ಟ ಜಾಗ ಅಂತ ನಿಮ್ಗೆ ಹೇಳ್ತಾ ಇದೀವಿ ಅಷ್ಟೇ.
ಇಷ್ಟೇ ಇರೋದು ಜಾಗ.
ಆ್ಯಂಡ್ ಇದು ನಮಗೆ ಗೊತ್ತಿರೋರ್ದೇ, ನಮ್ಮ one of the friend. So ಇದರಿಂದನೇ ನಮ್ಮ ಫ್ರೆಂಡ್ ಅವರಷ್ಟೇ, ನಿಪುಣ್ ಅಂತ.
ಇಲ್ಲಿಗೆ ಬಂದು ಬಂದು ಫ್ರೆಂಡು.
ಎಸ್, ಹಿಂಗಿದೆ ನೋಡಿ ಪ್ಲೇಸು. ಆ್ಯಂಡ್ ಇಲ್ಲಿ ಯಾಕೆ ಗೊತ್ತಾ ನಾವು ಇವತ್ತು ಬಂದು, ನಾವು ಡಯಟಲ್ಲಿ ಇದ್ದೀವಿ. ಡಯಟಲ್ಲಿ ಇದ್ದು ನಾವು ಚಿಕನ್ ಬಿರಿಯಾನಿನೋ ಇಲ್ಲ ತಂದೂರಿನೋ ತಿನ್ನೋಕೆ ಹೋಗೋದಾಗಿತ್ತು. But we are coming here.
Full diet food ಇದು. ಅದು ಕಾಸ್ಟ್ಲಿನೂ ಕೂಡ. ಡಯಟ್ ಫುಡ್ಡು ಒಂದು ಬೌಲ್ಗೆ 300 ಥರ ಇರುತ್ತೆ. ಸೊ ಡಯಟ್, ಫುಲ್ ಡಯಟ್. ಅದ್ರಲ್ಲಿ ಏನೇನು ಬೇಕು, ಪ್ರೋಟೀನು, ಫೈಬರು, ಕಾರ್ಬ್ಸ್ ಎಲ್ಲ ಒಟ್ಟಿಗೆ ಇರುತ್ತೆ. ಸೊ ಚೆನ್ನಾಗಿರುತ್ತೆ.
ಅದೇ ಬ್ಯಾಲೆನ್ಸ್ಡ್ ಆಗಿರುತ್ತೆ ಫುಲ್ಲು ಡಯಟ್ ಮೀಲ್. ಅವರೇ ಪ್ಲ್ಯಾನ್ ಮಾಡಿ ಮಾಡಿರೋದು. ನೋಡಿ ಮೆನು ಈ ಥರ ಇದೆ. ಇದೆಲ್ಲ full menu guys. Salads, warm rice bowls, sandwiches. ನಾವು ಏನು ಆರ್ಡ್ರ್ ಮಾಡಿದ್ದೀವಿ ಅಂದರೆ ಒಂದು ಚಿಕನ್ ಟಿಕ್ಕಾ ರೈಸ್ ಬೌಲ್ ಮತ್ತು ಒಂದು, ನೀನೇ ಆರ್ಡ್ರ್ ಮಾಡಿದ್ಯಮ್ಮ?
ನಾನು roasted chicken bowl.
Roasted chicken bowl, ನಾನು ಚಿಕನ್ ಟಿಕ್ಕಾ ರೈಸ್ ಬೌಲ್ ಎರಡು ಆರ್ಡ್ರ್ ಮಾಡಿದ್ವಿ. ಸೊ ಬಂದಮೇಲೆ ಹೆಂಗಿರುತ್ತೆ ಅಂತ ಹೇಳ್ತೀವಿ. ಮಾ ಸ್ಮೆಲ್ ಹೆಂಗೆ ಬತ್ತೈತೆ?
ಕಾಯ ಕಾಯ್ತಾ ಇಲ್ಲ.
ಟೈಮ್ ಎಷ್ಟು ಹೇಳು? 3 ಗಂಟೆ.
3 ಗಂಟೆ ಓಟ್ಸು.
ಬೆಳಗ್ಗೆ ತಿಂದಿರೋದು ಓಟ್ಸು. ಸ್ಮೆಲ್ಗೆ ಗಗನಂಗೆ ಕಾಯಕ್ಕೆ ಆಯ್ತಾ ಇಲ್ಲ, ಹೊಟ್ಟೆ ಎಷ್ಟೈತೆ.
ಪಕ್ಕದಲ್ಲಿ ಕೊಟ್ಟರು, ಪಕ್ಕದಲ್ಲಿ ತಂದಿದ್ದಾರೆ.
ಪಕ್ಕದಲ್ಲೊಂದು ಆರ್ಡರ್ ಮಾಡಿ ಅವ್ರಿಗೆ ಬಂದಿದೆ, ನಮಗಿನ್ನೂ ಬಂದಿಲ್ಲ. ವೆಯ್ಟ್ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಇಲ್ಲಿ ಡೈನಿಂಗ್ ಇಂತ ಖಾಲಿ, ಏನು ಖಾಲಿ ಇದೆಯಲ್ಲ ಅಂತ ಅನ್ಕೊಬೋದು ನೀವು ಹೋಟ್ಲು. ಇಲ್ಲಿ ಡೈನಿಂಗ್ ಇಂತ
ಇಲ್ಲಿ ಬರೀ ಝೊಮ್ಯಾಟೊ ಸ್ವಿಗ್ಗಿ ಆರ್ಡರ್ಸೇ ಜಾಸ್ತಿ.
ಅದೇ ಜಾಸ್ತಿ ಬರೋದು. ಆಮೇಲೆ ಇದು ಏನಕ್ಕೆ ಫೇಮಸ್ ಅಂದರೆ ಗೈಸ್, ಫಾರಿನರ್ಸು, ಔಟ್ಸೈಡ್ country ಅವ್ರು ಇಲ್ಲಿ ಬರೋದು ಊಟಕ್ಕೆ.
ಹೆವಿ ಫಾರಿನರ್ಸ್ ಬರ್ತಾರೆ. ಹೆವಿ ಫಾರಿನರ್ಸ್ ಬರ್ತಾರೆ.
Because ಅವ್ರಿಗೆಲ್ಲ ಚಿಕನ್ ಬಿರಿಯಾನಿ, ದೋಸೆ ಎಲ್ಲ ಜಾಸ್ತಿ ಇಷ್ಟ ಆಗಲ್ಲ. ಅವ್ರು ಬಂದಿದ್ದಾರೆ ಸ್ಯಾಲಿಡ್ಸು, ರೈಸ್ ಬೌಲ್ಸೇ ತಿನ್ನೋದು. ಸೊ ಅದಕ್ಕೆ ಖಾಲಿ ಇದೆ, ಒಂದೇ ಒಂದು ಟೇಬಲ್ ಏನೋ ಬುಕ್ ಇದೆ ಅಷ್ಟೇ. ಇನ್ನು ಮಿಕ್ಕಿದೆಲ್ಲ ಝೊಮ್ಯಾಟೊ ಸ್ವಿಗ್ಗಿ ಹೋಗುತ್ತೆ ಗೈಸ್. ಮುಖದಲ್ಲಿ ಮಂದಾಸ ನೋಡಿದ್ರೆ ಗೊತ್ತಾಗುತ್ತೆ ಟೇಬಲ್ ಮೇಲೆ ಏನೋ ಬಂದಿದೆ ಅಂತ.
<laughs> ನೋಡಿ ಗೈಸ್, ಇದು ಯಾವ ಥರ ಇರುತ್ತೆ. 2 ನಿಮಿಷದಲ್ಲಿ ಖಾಲಿಯಾಗಿರುತ್ತೆ.
ಎಸ್, ಇದು ಬಂದ್ಬಿಟ್ಟು ಏನಮ್ಮ Roasted chicken bowl ಅಂತ ಗೈಸ್.
Roasted chicken bowl.
ಇದರಲ್ಲಿ ಏನು,
Guys, ಒಂದ್ಸತಿ ತಗೊಂಡಿದ್ದು ಇನ್ನೊಂದ್ಸತಿ ನಂಗೆ ನೆನಪಿರಲ್ಲ. ಯಾವ್ದನ್ನು ಇಷ್ಟಪಟ್ಟು ಹೋಗಿರ್ತೀವಿ, ಯಾವುದು ಅಂತಲೂ ನೆನಪಿರಲ್ಲ.
ಸೊ ಇದರಲ್ಲಿ corn, cucumber, tomato, mushroom, onion, rice,
Mushroom, peri peri rice, chicken.
chicken, ಇದೆಲ್ಲ. ಅದು ಚಿಕನ್ನು ಬ್ರೆಸ್ಟ್ ಪೀಸ್ ಮಾತ್ರ.
ಇದು ರೈಸ್ ಹೆಂಗೆ ಮಾಡೋದು ತಿನ್ಕೋಬೇಕು, ಪೆರಿ ಪೆರಿ ರೈಸ್.
ಎಲ್ಲ ಬ್ಯಾಲೆನ್ಸ್ಡಾಗಿ ಹಾಕಿರ್ತಾರೆ, ಎಷ್ಟೆಷ್ಟು ಗ್ರಾಮು ಏನೇನು ಅಂತ ಒಂದು ಕ್ಯಾಲ್ಕುಲೇಷನಲ್ಲಿ. ಸೊ ಇವಾಗ ಬರ್ತಾಯಿದೆ ನಂದು. This is my chicken tikka rice bowl. Same same but different, no money no honey.
ನಮ್ದು ಥರ ಇದೆ.
ಹಾಂ, ಆ್ಯಕ್ಚುಲಿ ನನಗೆ ಇದು ಬೇಕಿತ್ತು, ಇದು ಆರ್ಡರ್ ಮಾಡಿದ್ದೀನಿ. ನೋಡೋಣ, ಎರಡು ಶೇರ್ ಮಾಡ್ತೀವಿ. ನನ್ನದೆಲ್ಲ ನಿನ್ನದು, ನಿನ್ನದೆಲ್ಲ ನನ್ನದು.
ತಿನ್ಬಿಟ್ಟು ಸಿಗ್ತೀವಿ ಗೈಸ್, ಬಾಯ್.
<laughs> ಒಂದು ವರ್ಷ ಮುಂಚೆ ಥರನೇ ಇದೆಯಾ? ತಿಂದ್ಬಿಟ್ಟು ಹೇಳಿ ಮೇಡಮ್. ಒಂದು ವರ್ಷ ಮುಂಚೆ ತಿಂದ ಟೇಸ್ಟ್ ಇದೆಯಾ? ಸುಡ್ತಾ ಏನಿರಲ್ಲ ಗೈಸ್ ಇದು.
ಒಂದ್ ವರ್ಷ ಮುಂಚೆ ತಿಂದಿದ್ದು ನಿಜ ನೆನಪಿಲ್ಲ, ಅದೇ ಚೆನ್ನಾಗಿದೆ.
ಇದೇನು ಬಿಸಿ ಬಿಸಿ ಸುಡ್ತಾ ಎಲ್ಲ ಇರಲ್ಲ.
ಸುಡ್ತದೆ.
ಸುಡ್ತಿದ್ಯಾ? ಅಂದರೆ ಸ್ವಲ್ಪ ವಾಮ್ ಆಗಿರುತ್ತೆ.
ರೈಸ್ ಎಲ್ಲ ಸುಡ್ತದೆ. ಇದೆಲ್ಲ ಏನಿರಲ್ಲ, ಇದು ರೈಸು ಚಿಕನ್ ಸುಡ್ತಾ ಇದೆ.
ನನಗೊಂದು ಸ್ಪೂನ್.
ಜೊಲ್ಸಿಸ್ಬೇಡ ತಿನ್ನು. This is the sauce guys. Sauce ಅಂದ್ರೆ ಏನೋ
ಮಸ್ಟ್ ವಿಸಿಟ್ ಒಂದ್ಸತಿ ಯಾರು. ಇದರಲ್ಲಿ ವಿರಾಟ್ ಕೊಹ್ಲಿ ಅವರು ತಮ್ಮ ಬ್ರೋ ಕೊಹ್ಲಿ ಅವರಿದ್ದಾರೆ. Same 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 same, exact same same. Chicken pieces ಒಂದು ಡಿಫ್ರೆನ್ಸ್ ಅಷ್ಟೇ ಗೈಸ್, ಇನ್ನೇನು ಡಿಫ್ರೆಂಟ್ ಇಲ್ಲ.
ಅದ್ರಲ್ಲಿ ಡಿಫ್ರೆನ್ಸ್ ಇದೆ, ಚಿಕನ್ ಅಲ್ಲಿ ಟೇಸ್ಟ್ ಡಿಫ್ರೆನ್ಸ್.
ಅದೇ ಅದೊಂದು ಟೇಸ್ಟ್ ಡಿಫ್ರೆನ್ಸ್ ಇದೆ, ಅದು ಬಿಟ್ಟರೆ ಇನ್ನೆಲ್ಲ ಸೇಮ್ ಸೇಮ್. ನಮಗೆ ಇನ್ನೊಬ್ರು ಇಲ್ಲಿ ಫ್ರೆಂಡ್ ಶಿವರಾಜ್ ಅಂತ ಇರೋರು ಇದ್ದರೆ ಸಜೆಸ್ಟ್ ಮಾಡಿರೋರು ಎಕ್ಸಾಕ್ಟಾಗಿ, ನಮಗೆ ಗೊತ್ತಾಗಲಿಲ್ಲ ಇದೇ ಚೆನ್ನಾಗಿರುತ್ತೆ ಅಂತ ಆರ್ಡರ್ ಮಾಡ್ಕೊಟ್ವಿ ಅಷ್ಟೇ ಗೈಸ್.
ಇದು ಚೆನ್ನಾಗಿದೆ, ಅದೇ ಎರಡು ಸೇಮ್ ಅನ್ಸುತ್ತೆ.
ಎರಡು ಸೇಮ್ ಅನ್ಸ್ತದೆ, ಇನ್ನೂ ಡಿಫ್ರೆಂಟ್ ಟ್ರೈ ಮಾಡ್ಬೋದಿತ್ತು ಗೈಸ್. 5 ನಿಮಿಷದ ಮುಂಚೆ ಇತ್ತು, 5 ನಿಮಿಷ ಆದಮೇಲೆ ಈ ಥರ ಇದೆ ನೋಡಿ. ಎಲ್ಲೋಯ್ತಮ್ಮ ಎಲ್ಲ ಖಾಲಿ, ಬೌಲ್ಸ್ ಖಾಲಿ ಗೈಸ್.
ಹೆವಿ ಅನಿಸ್ತು ಗೈಸ್, ಚಿಕ್ಕದು ಅಂತ ಅನ್ಕೋತೀವಲ್ಲ.
ಬಟ್ ಅದರಲ್ಲಿ ತುಂಬ ಪ್ರೋಟೀನ್ ಇರುತ್ತಲ್ಲ, ಸೊ ನಮಗೆ ಹೊಟ್ಟೆ ತುಂಬಿಸ್ಬಿಡುತ್ತೆ ಅಷ್ಟಕ್ಕೇನೆ,
ನೀವು ಹೊರಗಡೆ ಹೋಗಿದ್ದಿದ್ರೆ chicken biryani, chicken lollipop, chicken kebab, ಅದು ಏನದು ಡ್ರಿಂಕ್ಸು ಎಲ್ಲ ತಗೊಂಡು ಹೊಟ್ಟೆ ತುಂಬಿಸ್ಕೊತಾ ಇದ್ವಿ. ಇದು ಒಂದು ಬೌಲಲ್ಲೇ ಹೊಟ್ಟೆ.
ಹೊಟ್ಟೆ ತುಂಬುತ್ತೆ ಅಷ್ಟೇ. ದಟ್ಸ್ ಅಲ್ಲಿಗೆ ಅಲ್ಲಿಗೆ ವಜಾ. ಹಾಂ, ಇಷ್ಟಾಗೆ ಸಿಂಪಲ್ ಆಗಿ ನಮ್ಮ ಊಟ ಮುಗಿದಿದೆ. ಊಟ ಆದಮೇಲೆ ಈಗ
ಆದ್ರೆ ಊಟ ಕೇಳ್ಬಿಟ್ರೆ ಸರಿ ಇರಲ್ಲ.
ಹಾಂ ನಾಳೆಗೂ ಕೇಳೋದೆ, ಒಂದು ವಾರಕ್ಕೆ ಕೇಳಲ್ಲ, ಸರಿನಾ? ಖುಷಿ. ಆ್ಯಂಡ್ ಇವಾಗ ಮೈಸೂರಲ್ಲಿ ಒಂದು ಸ್ಯಾರಿ ಎಕ್ಸಿಬಿಷನ್ ನಡೀತಾ ಇದೆ. ಗಗನ ಒಂದ್ಸಲ ನೋಡ್ಕೊಬರೋಣ ಹೆಂಗಿದೆ ಅಂತ ಕೇಳಿದಾಳೆ. ಸೊ ಹೋಗ್ತಾ ಇದೀವಿ, ಹೇಗಿದೆ ಸ್ಯಾರಿ ನೋಡ್ಕೊಬರೋಣ ಅಂತ ಸುಮ್ಮನೆ ಹೋಗ್ತಾ ಇರೋದು. ತಗೊಳ್ಳಲ್ಲ ತಾನೇ ಏನುವೆ?
ನೀನ್ ಸುಮ್ನೆ ಕರ್ಕೊಂಡು ಹೋಗ್ತಿದ್ಯಾ ಅಂತ ಹೇಳಿದ್ಮೇಲೆ ನಾನು ತಗೊಳ್ದೆ ಇರ್ತೀನ?
ನೋ ವೇ, ಇಲ್ಲಿ ತನಕ ಬೈದೀವರ ಅಂತ ಕರ್ಕೊಂಡು ಹೋಗ್ತಾ ಇದೀನಿ ಅಷ್ಟೇ. ಮನೇಲೇ ಇದ್ದೀರಂತೂ ನಿಜ ಕರ್ಕೊಂಡು ಹೋಗ್ತಾ ಇರಲಿಲ್ಲ.
ತಗೊಳಲ್ಲ ಗೈಸ್, ಕೆಲಸ ಇದೆ ಅದಕ್ಕೆ ಹೋಯ್ತಾ ಇದೀವಿ. ಏನು ಹೇಳ್ತಾವ ನೀನು ನಡ್ರಿ.
ಮಾ ವಾರಣಾಸಿ ಸ್ಯಾರಿ ಬೇಕಾ? ಕರ್ನಾಟಕ ಸ್ಯಾರಿ ಬೇಕಾ?
ಅಸ್ಸಾಂ ಸ್ಯಾರಿ
ಅಸ್ಸಾಂ ಸ್ಯಾರಿ ಬೇಕಾ? ಬಿಹಾರ್ ಸ್ಯಾರಿ ಬೇಕಾ? ಯಾವ ಸ್ಯಾರಿ ಬೇಕು?
ಎಲ್ಲನೂ ನನ್ ಕೊಡ್ಸ್ಬೇಕು.
ಎಲ್ಲ ಒಂದೊಂದು ಕೊಡಿಸ್ಲಾ? ಎಲ್ಲ ಒಂದೊಂದು ಪ್ಯಾಕ್ ಮಾಡಿ ಹೇಳಿ ಅಮ್ಮ, ಕೊಡ್ತಾರೆ ಇಸ್ಕೊಂಡೋಗು.
ಓಕೆ,
ಓಕೆ, ಇಷ್ಟು ನೋಡಿದ್ರೆ ನಮ್ಮ ಯಾವ ಕಲರ್ ಯಾವ ಕಡೆ ಸ್ಯಾರಿ ಇಷ್ಟ ಆಯಿತು ನನಗೆ ಗೈಸ್? ಈಗ ನಾವು ಆ ಕಡೆಯಿಂದ ಈ ಕಡೆ ಒಂದು ರೌಂಡ್ ಹಾಕೊಂಬಂದಿದ್ದೀವಿ.
ನನಗೆ ಮೈಸೂರು ಸಿಲ್ಕ್ ಸ್ಯಾರಿ ಇಷ್ಟ ಆಯ್ತು.
To be honest, no, ನಾನು ನಥಿಂಗ್, ನೋ ಫೇಕ್, ನಥಿಂಗ್.
ಏ, ಆಮೇಲೆ ಕಾಟನ್ ಸ್ಯಾರೀಸ್ ಇಷ್ಟ ಆಯ್ತು. ಅದು ಅಂಗಡಿ ಹೆಸರು ನೋಡಲಿಲ್ಲ. ಕಾಟನ್ ಸ್ಯಾರೀಸ್.
ನಂಗೆ ಎಲ್ಲನೂ ಇಷ್ಟ ಆಯ್ತು, ಎಲ್ಲನೂ ಚೆನ್ನಾಗಿದೆ, ಎಲ್ಲನೂ ವೇರ್ ಮಾಡಬೇಕಲ್ವ ಒಂದೊಂದು ಸತಿ ಅಂತ ಅನಿಸ್ತು.
My love for ಕಾಟನ್ ಸ್ಯಾರೀಸ್. ಆಮೇಲೆ ಪ್ರಿಂಟೆಡ್ ಸ್ಯಾರೀಸ್, ಅದು ಪೇಂಟ್ ಮಾಡಿರೋ ಥರ, ಆಮೇಲೆ ಹಸು ಎಲ್ಲ ಇತ್ತಲ್ಲ, ಆ ಸೀರೆಗಳು ಇಷ್ಟ ಆಯ್ತು.
ನನಗೂ ಎಲ್ಲನೂ ಇಷ್ಟ ಆಯಿತು. ಬಟ್ ಪ್ರೈಸು ಒಂದೊಂದು ಒಂದೊಂದು ಥರ ಇದೆ. ಒಂದು 1,000 ಇದ್ದರೆ ಒಂದು 15,000 ಇರುತ್ತೆ. Different different. ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ನೋಡಿದ್ರೆ ನಿಮ್ಮೊಂದು ಎರಡು ವಿಚಾರ ತೋರಿಸ್ಬೇಕು. ಮೊದಲನೇದು, ನಾವು ತಂದು ಊರಿಂದ ತಂದು ಹಾಕಿದಂಥ ಕಡ್ಡಿ ಗಿಡ ಆಗಿ ಗಿಡ ಒಂದು ಎಷ್ಟು ಚೆನ್ನಾಗಿದೆ ನೋಡಿ, ಹೂ ದೊಡ್ಡ ಹೂವು ಬಿಟ್ಟಿದೆ.
ರೋಸ್ ಗಿಡ ಮೊಗ್ಗಾಗಿ ಹೂವಾಗಿದೆ.
ಇನ್ನೊಂದು ಚಿಕ್ಕ ಮೊಗ್ಗು ಇಲ್ಲಿ ಚಿಕ್ಕ ಮೊಗ್ಗು ಕಚ್ಚಿದೆ.
ಆಮೇಲೆ ಅದು ಎಲ್ಲ ಹೋಗ್ಬಿಟ್ಟಿದೆ. ನಾನು ಇಟ್ಟರೆ ಹೊಸ್ಲಿಗೆ ಇಡ್ತೀನಿ, ಇಲ್ಲಾಂದರೆ ಇಲ್ಲೇ ಬಿಡ್ತೀನಿ, ಚೆನ್ನಾಗಿ ಕಾಣಲಿ ಅಂತ.
ಸೇವಂತಿಗೆ ಮತ್ತು ಇದು ಬಿಟ್ಟಿದೆ. ಆ್ಯಂಡ್ ಇದು ಹೂವು ಇನ್ನೂ ಹೂವು ಕಚ್ಚಿಲ್ಲ, ಯಾವ ಕಚ್ಚಿದ್ದೋ ಗೊತ್ತಿಲ್ಲ. ಎಲ್ಲೂ ಏನು ಚಿಕ್ಕ ಮೊಗ್ಗು ಏನೂ ಕಚ್ಚಿಲ್ಲ.
ಯಾವ ಕಲರ್ ಅಂತಲೂ ಗೊತ್ತಿಲ್ಲ.
ಆ್ಯಂಡ್ ಇನ್ನೊಂದು ವಿಚಾರ ಗೊತ್ತಾ? ನೋಡಿ ನಮ್ಮನೆ ಟೊಮ್ಯಾಟೊ
ಓ, ರೆಡ್ ಆಗ್ಬಿಟ್ಟಿದ್ಯಾ?
Guys.
Last tomato guys.
ಇದರಲ್ಲಿ ಇದು ಎರಡು ಸೇರಿದ್ರೆ 7 ಅನಿಸುತ್ತೆ.
First 3 4 5 6 7.
7 ಟೊಮೆಟೊ ಬಿಟ್ಟಿತ್ತು, ಚಿಕ್ಕ ಚಿಕ್ಕದು.
ಚಿಕ್ಕ ಚಿಕ್ಕ ಟೊಮೆಟೊ.
ಇನ್ನು ಐದು ಆಲ್ರೆಡಿ ಕಿತ್ಕೊಬಿಟ್ಟಿದ್ದೀವಿ, ನಿಮ್ಗೆ ತೋರಿಸಿಲ್ಲ ಇದುವರೆಗೂ. ಯಾರೊಬ್ರು ಕಮೆಂಟ್ ಹಾಕಿರು, ಸಾಗು ಅವ್ರ ಮನೇಲಿ ಟೊಮೆಟೊ ಬಾತ್ ಮಾಡ್ತಾರೆ ಬರ್ತೀವಿ ಅಂತ. ಅದು ಒಟ್ಟಿಗೆ ಸಿಕ್ಕಿದ್ರೆ ಮಾಡ್ಬೋದು, ಹಿಂಗೆ ಒಂದೋ ಎರಡು ಸಿಗ್ತಾ ಇರುತ್ತೆ, ಮಾಡೋಕ್ಕಾಗಲ್ಲ. ಅದು ಯಾವುದಾದ್ರು ಸಾಂಬಾರು ಜೊತೆ ಇವೆಲ್ಲ ವಿಲೀನ ಆಗ್ಬಿಟ್ಟಿದೆ. ಇದೆರಡು ಯಾವಾಗ ಕಿತ್ಕೊಡ್ಲಮ್ಮ? ಏನು ಕಿತ್ಕೋ.
ಒಂದು ಕಿತ್ಕೊ, ಇನ್ನೊಂದು ದಿವಸ ಕೊಂಡಾಗಿ.
Fresh harvesting from Saga farm. ಎರಡು ಪಾಟ್ ಹಾಕೊಬಿಟ್ಟು ಸಾಗಾ ಫಾರ್ಮ್ ಅಂತ ಬೇರೆ ಹೇಳೋದು. ನಾವಿವಾಗ ಹೋಗ್ತಾ ಇದ್ದೀವಿ. ಫಸ್ಟ್ ಎವರ್ ನಾವಿಬ್ರು ಒಟ್ಟಿಗೆ ಎಲ್ಲಿಗೆ ಹೋಗ್ತಿದ್ದೀವಿ ಗೊತ್ತಾ? ಎಲ್ಲಿ ಹೋಗ್ತೀವಿ?
ಫಸ್ಟ್ ಎವರ್ ಅಂತ ಅಂದರೆ ನಾವೇನು ಹೊರಗಡೆ ಹೋಗಿಲ್ವಾ?
ಫಸ್ಟ್ ಎವರ್ ಇಲ್ಲಿಗೆ ಹೋಗ್ತಾ ಇರೋದು.
ಫಾರ್ the ಫಸ್ಟ್ ಟೈಮ್ ನಾವು ಒಂದು ಹೊಸ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂದರೆ ನಾವು Badminton ಆಡೋಕೆ ಹೋಗ್ತಾ ಇದ್ದೀವಿ.
ಎಸ್, ಶಿವಕುಮಾರ್ ಅವರ ದೆಸೆ ನಮಗೂ ಬಂದ್ಬಿಟ್ಟಿದೆ. ಶಿವಕುಮಾರ್ ಅವರು ಈಗ ರೆಗ್ಯುಲರಾಗಿ Badminton ಹೋಗಕ್ಕೆ ಶುರು ಮಾಡಿದ್ದಾರೆ. ಸೊ ನಾವು ಇವತ್ತು ಫ್ರೀ ಇದ್ವಿ, ಸಂಜೆ ಹೋಗೋಣ ಅಂತ ಹೋಗ್ತಾ ಇದ್ವಿ.
ಹೆಂಗಿರುತ್ತೆ ಎಕ್ಸ್ಪೀರಿಯನ್ಸ್ ಮಾಡೋಣ ನೋಡೋಣ ಅಂತ ಹೋಗ್ತಾ ಇದ್ದೀವಿ.
ಇಬ್ಬರು ಹೋಗಿಲ್ಲ, ನಾನು ಇದುವರೆಗೂ Badminton ಎಲ್ಲ ಆಡ್ತಿರ್ಲಿಲ್ಲ ಅಂದರೆ ಕೋರ್ಟಲ್ಲಿ. ಸೊ ಹೆಂಗಿರುತ್ತೆ ನೋಡೋಣ ಅಂತ ಇವಳನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ.
ಮೇಡಮ್ ಗಾಡಿಗೆ ಫೋನ್ ಮಾಡ್ತಾರೆ ನಾವು.
ಅಲ್ಲ ಚಲೋ. ಇಲ್ಲಿ ನೋಡಿ ಗೈಸ್, ಶಿವಕುಮಾರ್ ನಮ್ಮನ್ನ ಮಾತಾಡಿಸ್ತಾ ಇಲ್ಲ. ಶಿವಕುಮಾರ್ ಫುಲ್ ಚಾಂಪಿಯನ್, ಶೆಡ್ಡಿ ಹಾಕೊಂಡ್ಬಿಟ್ಟಾನೆ. ನಾವು ಈ ಕೋರ್ಟಲ್ಲಿ ಆಡ್ತಾಯಿದ್ದೀವಿ. ಇವನು ನಮ್ಮ ಕ್ಲಾಸ್ಮೇಟೇ ಬೃಂದನ್ ಅಂತ. ಗಗನ ಆಲ್ರೆಡಿ ಆಡ್ತಿದ್ದಾಳೆ, ನಾನು ಆಡ್ತಾಯಿದ್ದೀನಿ. ಬನ್ನಿ ಆಡೋಣ. ಆಡೋ, ಕಮ ನೋಡಿ.
ಏನು ಗೈಸ್, ಲೈಟ್ ಇಲ್ಲ.
ಯಪ್ಪ, 1 ಅವರ್ ಸ್ಟ್ರೈಟ್ ಆಡಿದ್ದೀವಿ Badminton. ಆಡೇ ಇಲ್ಲ ಎಷ್ಟೋ ದಿನ, ವರ್ಷಗಳು.
ನಾನು ಸ್ಟೈಲಾಗಿ ಅಂಕಲ್ ಖರ್ಚಿಗೆ ಬೇಡ, ನಾನು ಸ್ವೆಟ್ ಆಗಲ್ಲ ಅಂದೆ.
ಸ್ವಲ್ಪ ರೈಟ್ ಹ್ಯಾಂಡಲ್ಲಿ ಏನು
ಮಾ, ನನ್ನ ಟೀ ಶರ್ಟ್ ಎಲ್ಲ ಜೋಗೈತೆ ಮಾ. ಮಳೇಲಿ ನೆಂದಂಗೆ ಆಗಿದೆ ನೋಡಿ, ನೆಂದ ನಾಯಿ ಆಗಿದೆ. ಶಿವಕುಮಾರ್ ತೋರಿಸ್ತೀನಿ ಬನ್ನಿ. ಶಿವಕುಮಾರ್ ನೇಮ್ಡು ಟೀ ಶರ್ಟ್ ಎಲ್ಲ ಹಾಕೊಂಡು. ಲೋ ಏನೋ ನೀನು,
ಸಿಂಗಲ್ ಆಗ್ತೀನಿ ನಾನು.
ಲೋ ಚಡ್ಡಿ ಹಾಕೊಂಬಂದಿಲ್ಲೋ.
ಹೈ ತೋರಿಸ್ಕೊಡ, ಹೋಗು ಹೋಗು.
ಲೋ ಲೋ ಜನಕ್ಕೆ ಗೊತ್ತೇ ಇಲ್ಲ ಶಿವಕುಮಾರ್ Badminton ಆಡ್ತಾನೆ ಅಂತ. ಗೈಸ್, ಇನ್ನು ಡಿಸ್ಟ್ರಿಕ್ಟ್ ಲೆವೆಲ್ ಪ್ಲೇಯರು, ಆದರೆ ಡಿಸ್ಟ್ರಿಕ್ಟ್ ಲೆವೆಲ್ ಆಡಿಲ್ಲ ಅಷ್ಟೇ.
ಏನಿಲ್ಲ, ಬರೀ ಇಂಟರ್ವ್ಯೂ ಅಂತಾನೆ ಇರೋ ನಂಬಡಿ.
ಹೆಂಗೆ ಬೇವ್ತೀನಿ ನೋಡು ಯಪ್ಪ, ನನ್ನ ಟೀ ಶರ್ಟ್ ಜಿಮ್ಮಲ್ಲಿ ಇಷ್ಟು ಬೇವ್ತಿಲ್ಲ ಗೈಸ್, ಅಷ್ಟು ಬೇವ್ಬಿಟ್ಟಿದ್ದೀನಿ. It's good,
ಹಂಗೆ ಅರ್ಧ ಗಂಟೆ ಸಾಕು.
nice,
ನಾವು ಸಿಂಗಲ್ ಸಿಗ್ತೀನಿ.
good experience. ಚೆಲುವೆಯೇ ನಿನ್ನ ಬೆವರ್ಸಲು Badminton ಕೋರ್ಟ್ಗೆ ಕರ್ಕ ಬರಬೇಕಾಯ್ತು. ಜಿಮ್ಮಲ್ಲಂತೂ ಬೆವರಲ್ಲ ಗೈಸ್, ಇವಳು ಒಂಥರ ಶೀತ ಪ್ರಾಣಿ. ಕೊನೆಗೂ ಅಟ್ಲೀಸ್ಟ್ Badminton at least ಬೆವರ್ತಾಳೆ,
ಜಿಮ್ಮಲ್ಲಿ ಕ್ರಾಸ್ಫಿಟ್ ಮಾಡಿದ್ರೆ ಮಾತ್ರ ಬೆವರ್ತೀನಿ, ಮಾಮೂಲಿ ಎಕ್ಸಸೈಸ್ ಮಾಡಿದ್ರೆ ಬೆವರಲ್ಲ.
ಒಂದು ಚೂರು ಬೆವರು ಬರಲ್ಲ. ನಾವು ಬೆವ್ತೋಗಿ ನೆಂದು ನಾಯಿ ಆಗಿರ್ತೀವಿ. ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನೂ ಆಡದೆ ಅಂತ ಶಿವಕುಮಾರ್ ಆಡ್ತವ್ರೆ. ಉಫ್, ಫೀನಿಕ್ಸ್ ಶಿವಕುಮಾರ್ ಪಿ. ಅವನು 5:30ಗೆ ಬಂದಂತೆ, 8 ಗಂಟೆ ಆಯಿತು, ಇನ್ನೂ ಆಡ್ತವನು. ತಿಂದಿರೋದು ಕರೆಸ್ಬೇಕಲ್ಲ, ಏನು ಮಾಡ್ತೀರಾ? ಇವತ್ತು ಬೇರೆ ಸಂಡೇ, ಒಳ್ಳೆ ಬ್ಯಾಟಿಂಗ್ ಮಾಡಿರ್ತಾನೆ, ಅದಕ್ಕೆ. ಇವತ್ತಿನ Badminton ಇಷ್ಟು. ಯಪ್ಪ, ನನ್ನ ಕೂದಲು ನೋಡಿ ಗೈಸ್.
ನಾನು ಬೆವ್ತಿದ್ದೀನಿ.
ಬೇವ್ತಿದ್ಯಾ? ಅಪ್ಪಾಜಿ ಫೋನ್ ಮಾಡು.
ಬೆವರಕ್ಕಿಂತ ಜಾಸ್ತಿ ರೆಡ್ ಆಗ್ಬಿಡ್ತೀನಿ.
ರೆಡ್ ಆಗ್ಬಿಡ್ತಾಳೆ. ನಮ್ಮಪ್ಪ ನೋಡಿ ಬೈತಾ ಇರ್ತಾರೆ, ಬಟ್ಟೆಗಳು ಮಾಡೋಕ್ಕೆ ಕೆಲಸ ಇಲ್ಲ, ಇಲ್ಲಿ ಬಂದರೆ ದನ ಕರದು ತೊಪ್ಪೆ ಗೋರ ಕೆಲಸ ಮಾಡೋದು ಸಾಕು ಬೈಕ್ ಬರ್ತಾರೆ ಅಂತ. ಇಲ್ಲಿ ಹೋಗ್ಬಿಟ್ಟು Badminton ಆಡ್ತಾರೆ, ಬಡತವ್ ಮಾಡೋಕ್ಕೆ ಕೆಲಸ ಇಲ್ಲ ಅಂತ ಬೈಕತ್ತಿರ್ತಾರೆ. ಸಾರಿ ಡ್ಯಾಡಿ, ಏನು ಮಾಡೋಕ್ಕಾಗಲ್ಲ, ನಾವು ಇಲ್ಲಿದ್ದೀವಿ, ಒಂಚೂರು ಆಟ ಆಡೋರು ಬೆವ್ರು ಕರೆಸ್ಬೇಕು. ನೋಡಿ, ಅವ್ರ ಅಪ್ಪನೇ ಕಳಿಸ್ತಾರೆ, ಅವ್ರ ಅಪ್ಪ ಮನೆ ಹೋಗೋ ಮಗನೇ ಆಡ್ಕಬ ಅಂತ. ಅದಕ್ಕೆ ಅವ್ರು ಹುಮ್ಮಸ್ಸಲ್ಲಿ ಬಂದು ಆಡೋದು. ಇಲ್ಲ ಬುಡ ಹೋಗ್ಲಿ, ಬ್ಯಾಟ್ ಬೆಂಡ್ ಮಾಡಿ ಬಡ್ದಾಕ್ಬಿಟ್ಟು ಚಚ್ಚಾಗ್ತಾ ಇದೆಯಲ್ಲೋ,
ಏ ಆಡ್ದಂಗೆ ಆಗಿಲ್ಲ ಇವತ್ತೆಲ್ಲ ಆಯ್ತು.
ಎಲ್ಲಾಯ್ತು?
ನಿನ್ನ ಜೊತೆ ಬರೀ ಟಚ್ ಆಡಿದೆ.
ಚೆನ್ನಾಗಿ ತಿನ್ಬಿಟ್ಟವ್ರೆ ಅದಕ್ಕೆ.
ಓ, ಮಧ್ಯಾಹ್ನ ಬೇರೆ ಒಳ್ಳೆ ಬ್ಯಾಟಿಂಗು, ಒಳ್ಳೆ
ಕೇಳಿದ್ರ
ಅದನ್ನ
ಕೇಳಲ್ಲ, ನಾವು ಕೊಡ್ತೀವಿ ಇನ್ಫಾರ್ಮೇಷನು. ಏನು ಮಗ 24 ಅಂದರೆ ಶಿವಕುಮಾರ್ 24
ಹಾಂ, ಹುಟ್ಟಿದ ದಿನಾಂಕ
ಹುಟ್ಟಿದ ದಿನಾಂಕ. ಛೇ, ಜಸ್ಟ್ ಗೈಸ್ ಶಿವಕುಮಾರ್ ರೈಟ್ ಆಗಿದ್ದ, ಮಿಸ್ ಆಗಿ ಹೇಳ್ಬಿಟ್ಟ. ಮುಗೀತು ನಮ್ಮ ಆಟ, Badminton ಸ್ಪೋರ್ಟ್ಸ್.
ಆ್ಯಂಡ್ ಇದು ಪುಟ್ಟಗಳ್ಳಿಯಲ್ಲಿರೋ ಧ್ರುವ Badminton ಅಕಾಡೆಮಿ.
ಏನು ಪ್ರಮೋಷನ್ ಮಾಡ್ತಾರೆ ನಾವೇನು?
ನಾನು ಬರೋದು ಎಲ್ಲಿ ಅಂತ ಹೇಳ್ತಾ ಇದ್ದೀನಿ ಬ್ರೋ.
ಓ, ಜನ ಮೀಟ್ ಮಾಡಕ್ ಬರ್ತಾರೆ, ಫ್ಯಾನ್ಸ್ ಮೀಟ್ ಮಾಡಕ್ ಬರ್ಲಿ ಅಂತ ಹೇಳ್ತಾ ಇರೋದು.
ಹುಡುಗಿರು ಹುಡುಗಿರು.
ಆಡಕ್ ಬೇಕಾದವ್ರಿಗೆ ಬಂದು ಆಡ್ಲಿ ಅಂತ ಏನು ಹೇಳ್ತಾರೆ?
ಹಾಂ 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 ಶಿವಕುಮಾರ್ ಬೇಕಾದ್ರೆ, ಶಿವಕುಮಾರ್ ಮೀಟ್ ಮಾಡ್ಬೇಕಂದ್ರೆ ಇಲ್ಲಿ ಬನ್ನಿ ಗೈಸ್, ಸಂಜೆ ಹೊತ್ತು ಚಡ್ಡಿ ಹಾಕೊಂಡು ಇಲ್ಲಿ ಬರ್ತಾನೆ ಆಟ ಆಡೋಕ್ಕೆ.
ಬಾರ ನಿಮ್ಮ ಮುಂದೆ ಅವ್ರು ಬರ್ತಾರೆ, ನಾನು ಬರಲ್ಲ.
ಚಲೋ.